ಆರೆ ಕಡೋ ಅಂತ ಹೇಳಿದೆ, ನಿಂತ್ಕೋ ಅಂತ.
ಅಂದ್ರೆ ಏನರ್ಥ?
ನಿಂತ್ಕೋತು. ಹಿಂಗೆ ಸವರ್ದೆ, ಸವರ್ಬಿಟ್ಟು ಬೇಡಿ ಹಾಕ್ಬಿಡೋಣ ಅಂತೇಳ್ಬಿಟ್ಟು, ಬೇಡಿ ಹಾಕ್ಬಿಟ್ರೆ ಅಷ್ಟು ದೂರಾಗಿ ನಡೆಯಲ್ಲ. ಆವಾಗ ಹೋಗಿ ಮಾವುತರನ್ನ ಕರ್ಕೊಂಬಂದು ಇಂದ ಕರ್ಕೊಂಬಂತ ಬೇಡಿ ಹಾಕಕ್ಕೆ ಹಿಂಗೆ ಕೈ ಹಾಕಿದೆ ಸರ್ ಕಾಲ್ಗೆ, ಇಲ್ಲಿ ಹೊಡಿತು ಈ ಸೈಡ್ಗೆ, ಫುಟ್ಬಾಲ್ ಹೋದಂಗೆ ಹೊಂಟೋಗಿದೆ ನಾನು. ಕೆರೆ ನೋಡೋಕೆ ಹೋಗ್ತಾರೆ, ಅಲ್ಲೇ ಕೆರೆ ನೋಡ್ತಾರೆ, ಅದೇ ಸ್ಪಾಟ್ಗೆ ಆನೆ ಬಂದ್ಬಿಡ್ತದೆ. ಅದರಲ್ಲಿ ರೇಂಜ್ ಆಫೀಸರ್ ಉಳಿದಿದೆ ಹೆಚ್ಚು ಪಾಪ. ರೇಂಜ್ ಆಫೀಸರ್ಗೂ ಅವ್ರಿಗೇನಂದ್ರೆ ಅವ್ರ ಮೇಲೆ ಕಾಲು ಹೋಗಿದೆ, ಕಾಲು ಮಡಗ್ಲಿಲ್ಲ. ಅಂದ್ರೆ ಇಂಥ ಸಣ್ಣ ಹಳ್ಳ ಸಿಕ್ಕಿದೆ, ಬಿದ್ದ ಜಾಗದಲ್ಲಿ ಹಳ್ಳ ಸಿಕ್ಬಿಟ್ಟದೆ, ಅಲ್ಲೇ ಮಲಗ್ಬಿಟ್ಟವ್ರೆ.
ಇವ್ರದ್ದು ಏನಾಗುತ್ತೆ?
ಇವ್ರಿಗೆ ಹಾಕಿ ಸ್ವಲ್ಪ ಉಜ್ಜಿ ಬಿಡ್ತದೆ ಹಾಕೊಂಡು ನೆಲಕ್ಕೆ. ಆಮೇಲೆ ಎಲೆಕ್ಟ್ರಿಸಿಟಿ ಬಂದು ಮೆಲ್ಲ ಬೊಗ್ಗಿ ಬೊಗ್ಗಿ ನೋಡ್ತೀನಿ, ಈ ಸೈಡಲ್ಲಿ ನಿಂತಿದ್ದಾನೆ. ಎಷ್ಟಂದರೆ ನಾನೊಂದು 10 ಹೆಜ್ಜೆ ಹಿಂದೆ ಇದ್ದೀನಿ ಅಷ್ಟೇ. ಪೊದೆ ಒಳಗೆ ನುಗ್ಗಿದ ಸೌಂಡ್ ಬರ್ತದೆ, ಆ ಸೌಂಡ್ ಬಂದಿದೆ ಅವನಿಗೆ. ಏನೋ ಸೌಂಡ್ ಬರ್ತದೆ, ಆನೆಕೋ ಅರ್ಜೆಂಟ್ ಬಂದ್ಬಿಟ್ಟು ನಿಮಗೆ ದೋಣಿ ಏಣಿ ಹತ್ರ ಬಂದ್ಬಿಡಿ, ಏಣಿ ಹತ್ರ ಬಂದ್ಬಿಡಿ ಅಂತ. ನಮಗೆ ಏಣಿ ಹತ್ರ ಬಂದ್ಬಿಟ್ಟು ನಾವು ಇಮಿಡಿಯೇಟಾಗಿ ನಾವು ಏಣಿ ಹತ್ರ ಇಬ್ಬರು ಹೊಂಟೋದು. ಆ ಏಣಿ ಹಳೇದು, ಹೋದ ವರ್ಷ ನಿಲ್ಸಿರೋ ಏಣಿ, ಇಬ್ಬರು ಒತ್ತಬೇಕು. ಈ ನಮ್ಮ ಜಾತಿಯಲ್ಲಿ ಇದೆಯಲ್ಲ, ಕರ್ಕೊಂಡೋಗಿ ಸಾಯಿಸ್ಬಿಟ್ರು ಅನ್ನೋ ಒಂದು ರೂಮರ್ ಮಾಡ್ಬಿಡ್ತಾರೆ. ಇವ್ರು ಕರ್ಕೊಂಡೋಗಿ ಹೊಟ್ಟೆ ಕಿಚ್ಚು ಸಾಯಿಸ್ಬಿಟ್ರು. ಅದು ಸ್ವಲ್ಪ ಯೋಚನೆ ಮಾಡಬೇಕು. ನಾವುಗಳು ಹೋದಾಗ ಅಲ್ಲಿ ಬೇಸಿಗೆ ಟೈಮಲ್ಲಿ ನಾವು ಆನೆಗಳು ಹೆಂಗೆ ನಮ್ಮನ್ನು ಅಟ್ಯಾಕ್ ಮಾಡ್ತವೆ, ಬೇಸಿಗೆ ಟೈಮಲ್ಲಿ ಯಾಕೆ ಜಾಸ್ತಿ ಅದು ರ್ಯಾಶ್ ಆಗಿರ್ತವೆ ಅವೆಲ್ಲ. ಆಮೇಲೆ ನೀರು ಸಿಕ್ಕಲ್ಲ ಅವಕ್ಕೆ, ಫುಡ್ ಈ ಆನೆ ಸೇಮ್ ಜಾಗಕ್ಕೆ ಬರುತ್ತೆ. ಅದಂದರೆ ಕಾಲ್ದಾರಿ, ಅದ್ರ ದಾರಿಲಿ ಕ್ರಾಸ್ ಮಾಡುವಾಗ ಆನೆ ಮತ್ತು ಜೀಪ್ ಎರಡು ಒಟ್ಟಿಗೆ ಕ್ರಾಸ್ ಮಾಡಿದೆ. ಸಾಹೇಬ್ರು ಆನೆ ನೋಡ್ಬಿಟ್ಟೋಗಿರೋದು ಮಣಿಕಂಠ ಸರ್. ಸರ್ ಅವರು ಹೆಂಗೆ ಅಂದರೆ, ಅದೇ ಕೆಲವರು ಇರ್ತಾರೆ ಅಂದವರಲ್ಲಿ ಇವರು ಒಬ್ಬರು, ಕೆಲವರು ಇರ್ತಾರೆ ಅಂತವ್ರಲ್ಲಿ ಇವರೊಬ್ಬರು. ರಾತ್ರಿ ನಾನು ಡಿಪಾರ್ಟ್ಮೆಂಟ್ ಡ್ರೈವರ್ ಆಗಿದ್ದೆ. ಆವಾಗ ನಾನು ಆ ಕಡೆಯಿಂದ ಸಾಹೇಬ್ರನ್ನ ಬಿಟ್ಬಿಟ್ಟು ಬರ್ತಾ ಇದ್ದೆ, ವಾಪಸ್ ಬರ್ತಾ ಇದ್ದೆ. ಬರಬೇಕಾದ್ರೆ ಆನೆ ರೋಡಲ್ಲೇ ಹೋಗ್ತಾಯಿತ್ತು. ಆನೆ ಹೋಗ್ತದಲ್ಲ, ನಾನು ಆನೆ ಮಾತ್ರ ಮಗ ತಾನೆ ಹೋಗಿದ್ದೆ. ಈ ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿ ಇದಕ್ಕೆ ತಟ್ಟಿದೆ, ಸೊಂಡ್ಲಿಗೆ ತಟ್ಟಿದೆ, ಮೇಲೆ ಮುಖದ ಹತ್ರ ತಟ್ಟಿ ಹಿಂಗೆಲ್ಲ ಹಿಂಗೆ ಮಾಡಿ ಅದೆಲ್ಲ ಫಸ್ಟ್ ಅದು ಮಾಡಿನೇ ಹೋಗ್ಬೇಕು. ಸುಮ್ಮನೆ ನಿಂತ್ಕೋತೇನಿಲ್ಲ. ಆರೆ ಕಡೋ ಅಂತ ಹೇಳಿದೆ, ನಿಂತ್ಕೋತು. ಆರೆ ಕಡೋ ಅಂತ ಹೇಳಿದೆ, ನಿಂತ್ಕೋ ಅಂತ ನಿಂತ್ಕೋತು.
ಅಂದ್ರೆ ಏನರ್ಥ?
ಹಿಂಗೆ ಸವರ್ದೆ, ಸವರ್ಬಿಟ್ಟು ಬೇಡಿ ಹಾಕ್ಬಿಡೋಣ ಅಂತೇಳ್ಬಿಟ್ಟು, ಬೇಡಿ ಹಾಕ್ಬಿಟ್ರೆ ಅಷ್ಟು ದೂರಾಗಿ ನಡೆಯಲ್ಲ. ಆವಾಗ ಹೋಗಿ ಮಾವುತರನ್ನ ಕರ್ಕೊಂಬಂದು ಇಂದ ಕರ್ಕೊಂಬಂತ ಬೇಡಿ ಹಾಕಕ್ಕೆ ಹಿಂಗೆ ಕೈ ಹಾಕಿದೆ ಸರ್ ಕಾಲ್ಗೆ, ಇಲ್ಲಿ ಹೊಡಿತು ಈ ಸೈಡ್ಗೆ, ಫುಟ್ಬಾಲ್ ಹೋದಂಗೆ ಹೊಂಟೋಗಿದೆ ನಾನು. ಅಲ್ಲೋಗಿ ಬಿದ್ದಿರೋದೇ ನನಗೆ ಗೊತ್ತಿಲ್ಲ, ಆ ಥರ ಹೊಡೆದಿತ್ತು. ಅಂದರೆ ಹಿಂಗೆ ಸೈಡ್ ಸೇರಿಸಿ ಹೊಡೆದ ತಕ್ಷಣ ಅಲ್ಲೋಗಿ ಬಿದ್ದಿದ್ದೆ ನಾನು. ಒಂದು ಹೆಚ್ಚು ಕಮ್ಮಿ ಒಂದು 10 ಮೀಟ್ರ್ ದೂರಕ್ಕೆ ಹೊಂಟೋಗಿದ್ದೆ. ಅಷ್ಟು ಅಷ್ಟು ದೂರಕ್ಕೆ ಹೊಡೆದ್ಬಿಟ್ಟಿತ್ತು.
ಬಾ,
ಫುಟ್ಬಾಲ್ ಹೋದಂಗೆ ಹೊಂಟೋಗಿದೆ.
ನೀವೇನಾಗ್ತಾ ಇದ್ರೆ ಅದಕ್ಕೆ ಕಾಲಿಗಿದು
ಕಾಲಿಗೆ ಬೇಡಿ ಹಾಕ್ಬಿಟ್ರೆ ಇದು ಹಂಗೆ ಬಿಟ್ಬಿಟ್ಟಿದ್ದಾರೆ ಸರ್. ಅದು ಏನು ಆರಾಮಾಗಿ ಹೋಗ್ತಾ ಇದೆ ರೋಡಲ್ಲಿ. ಇನ್ನು ಯಾವ್ದಾದ್ರು ಒಂದು ತೋಟ ಗೀಟಕ್ಕೆ ನುಗ್ಗೋದು, ಇಲ್ಲ ಹೊಲಕ್ಕೆ ನುಗ್ಗೋದು, ಏನಾರು ಮಾಡೋದು ಇದಾಗ್ಬಿಡುತ್ತೆ ನಾನು ಬಿಡೋದು. ನನಗೂ ಅದು ತೊಂದರೆ ಇಲ್ಲ. ನಾನು 2-3 ಸತಿ ಆನೆಗೆ ಹಂಗೆಲ್ಲ ಮಾಡಿದ್ದೀನಿ. ಯಾವ್ದು ಆನೆ ಸಿಕ್ಕಿದ್ರೆ ಹೋಗಿ ಮುಟ್ಬಿಟ್ಟು ಅದೆಲ್ಲ ಮಾಡೋದು ಮಾಡ್ಬಿಟ್ಟಿದ್ದೀನಿ. ಆನೆಗಳು ಸಡನ್ನಾಗಿ ಬೀಳಲ್ಲ ನಾವು ಹೋದ್ರೂ. ಇಲ್ಲ ಅಂದರೆ ಅದನ್ನ ಮೊದಲೇ ನಾವು ಅದನ್ನ ನೋಡ್ಬಿಡ್ಬೇಕು, ಬೀಳಕ್ಕೆ ರೆಡಿ ಇದೆಯಾ ಇಲ್ವಾ ಅಂತ. ಹೊಡಿದ ತಕ್ಷಣ ಸರ್ ಅಲ್ಲಿ ಆಮೇಲೆ ಎದ್ದು ಬಂದೆ ಪುನಃ, ಯಾರೂ ಇಲ್ಲ ಜೀಪಲ್ಲಿ, ನಾನೊಬ್ಬನೇ. ಮೆಲ್ಲ ಹಂಗೆ ಜೀಪ್ ತೊಗೊಂಡು ಇಲ್ಲಿ ನೋಡಿದೆ, ಏನು ಇಲ್ಲಿಂದ ಇಲ್ಲಿ ತನಕ ಕಪ್ಪು ಬಣ್ಣಕ್ಕೆ ತಿರುಗ್ಬಿಟ್ಟಿತ್ತು. ಇದು ಕೊಬ್ಬು ರೇಟ್ ಹಂಗಿತ್ತು, ಆ ಥರ ಕಪ್ಪು ಬಣ್ಣಕ್ಕೆ ತಿರುಗ್ಬಿಟ್ಟಿತ್ತು. ಆಮೇಲೆ ಹೇಳಿದೆ ಸಾಹೇಬ್ರಿಗೆ, ಸಾರ್ ನಿಮ್ಮನ್ನು ಬಿಟ್ಬಿಟ್ಟು ಬರೋಕೆ ಹಿಂಗೆ ಆಯಿತು ಅಂತ. ಹುಷಾರು ಕಣೋ, ಆನೆ ಹೋದ್ರೆ ಹೋಗ್ಲಿ, ಬೆಳೆ ಹೋದ್ರೆ ಹೋಗ್ಲಿ, ನಿನ್ನ ಜೀವ ಹೋದ್ರೆ ಏನು ಮಾಡ್ತೀಯಾ ಹಾಗೆ ಅಂದ್ರೆ ಪಾಪ ಆಗಿದ್ದ ಸಾಹೇಬ್ರುಗಳೆಲ್ಲ ಸ್ವಲ್ಪ ಇದು ಮಾಡ್ತೀವ್ರು ಸರ್ ಆಗ.
ಅಲ್ಲಲ್ಲ, ಅದು ಆಮೇಲೆ ಹೋಯ್ತದು.
ಹಾಂ ಅಯ್ಯೋ ಬಿಟ್ಬಿಟ್ಟೆ ಬಂದು ಆಮೇಲೆ ಮಾವುತರ ಕರ್ಕೊಂಡು ಹೋದೆ. ಕರ್ಕೊಂಡೋಗಿ ಆನೆನ ಕರ್ಕೊಂಬಂದು ಬಿಡಲಿಲ್ಲ. ಹಾಗೆಲ್ಲ ಬಿಡೋಕ್ಕಾಗಲ್ಲ ಸರ್ ಪಾಪ. ಈಗ ಆದ್ರೂ ಪರವಾಗಿಲ್ಲ, ಅವಾಗೆಲ್ಲ ಹಳ್ಳಿ ಜನಗಳದ್ದು ಕಷ್ಟ ಇತ್ತು. ಈ ಆನೆ ಅಟ್ಯಾಕ್ ಮಾಡೋದು, ಹೋಗಿ ದನ ಕೊಟ್ಟಿಗೆ ಹೊಡೆದು ಬಿಡೋದು ಅಂತ. ನಮ್ಮಲ್ಲಿ ಸಾಕಿದ ಆನೆಗಳು ಕೂಡ ಅಂತವಿದೆ. ಆ ಥರ ಒಂಥರ ಕೇಡಿ ಇದ್ದಂಗೆ ಇರೋದು, ಮಾತು ಕೇಳಿದಿರೋದು, ಆಮೇಲೆ ಯಾವಾಗಲೂ ಹೊಲಕ್ಕೆ ಹೋಗೋದು ಆಗಿದೆ ಸರ್. ಸ್ಕೂಟರ್ ತಗೊಂಡೋಗಿ ಅಂದರೆ ಸ್ಕೂಟರ್ ತೊಗೊಂಡ್ರೆ ನಾವು ಕೆಲಸ ಹೋಗಿರ್ತೀವಿ ರೇಷನ್ ಕೊಡೋಕ್ಕೆ. ಒಂದೊಂದು ಟೈಮಲ್ಲಿ 7:30 8 ಗಂಟೆ ಆಗುತ್ತೆ ಸರ್ ಬರೋ ಟೈಮಲ್ಲಿ. ಒಂದು ಇಲ್ಲಿ ನಮ್ಮಲ್ಲಿ ಸುತ್ತನಾಳ ಅಂತ ಇದೆ, ಅಲ್ಲಿ ನನ್ನ ಇರೋ ಒಬ್ಬರು ಇನ್ನೊಬ್ಬರನ್ನ ಕೂರಿಸ್ಕೊಂಡಿದ್ದೆ ನಾನು. ಅಷ್ಟು ಅಂದರೆ ಆ ಸ್ಕೂಟ್ರು ಬೈಕ್ ಇದೆಯಲ್ಲ ಅಂತ ಲೈಟ್ ಇಲ್ಲ, ಲೈಟ್ ಸಣ್ಣದಾಗಿ ಬರ್ತದೆ. ನಾನು ಒಂದು ಸೈಡಲ್ಲಿ ಬರ್ತದೆ, ಆ ಸೈಡಲ್ಲಿ ಆನೆ ನಿಂತಿದೆ. ಅದು ನನ್ನ ಅಟ್ಯಾಕ್ ಮಾಡೋಕ್ಕೆ ಸೊಂಡ್ಲಲ್ಲಿ ಬೀಸ್ತು. ನಾನು ಸಡನ್ ಲೆಫ್ಟಿಗೆ ಎಳೆದೆ, ನನ್ನ ಹಿಂದ್ಗಡೆ ಇದ್ದವನು ಬಿದ್ದೋಗ್ತಿದ್ದ. ಅವ್ನ ರಕ್ಷಣೆ ಮಾಡೋಕ್ಕೋಗಿ ನಾನು ಬಿದ್ದೆ. ಬಿದ್ದ ತಕ್ಷಣ ಆನೆ ಓಡ್ಬಿಡ್ತು ಸರ್, ಬರಲಿಲ್ಲ.
ಅಯ್ಯೋ.
ಅದು ಯಾಕೆ ನಮ್ಮ ಮಣಿಕಂಠನ್ ಸರ್ನ ಹೊಡೀತು ಒಂದು ಇಲ್ಲಿ ನಮ್ಮ ಕೈಮಾರ ರೋಡಿಂತೆ, ಅದರ ಪಕ್ಕನೇ ನನಗೆ ಹಂಗಾಗಿತ್ತು.
ಅಲ್ಲ, ಅವ್ರನ್ನ ಹೊಡಿತಲ್ಲ ಸರ್ ಅದು? ಅದು ಹೇಗೆ ಹೊಡಿತು ಸರ್ ಅವ್ರನ್ನ?
ಅವ್ರು ಹೊಡೆದು ಬಿಡ್ತು ಸರ್. ಅದು ಬೇಸಿಗೆ ಟೈಮು ಸರ್. ಅದರಲ್ಲಿ ನಾವು ಯೋಚನೆ ಮಾಡಬೇಕು ಸರ್, ಯಾಕಂದರೆ ಅದು ಸ್ವಲ್ಪ ಯೋಚನೆ ಮಾಡಬೇಕು. ನಾವುಗಳು ಹೋದಾಗ ಅಲ್ಲಿ ಬೇಸಿಗೆ ಟೈಮಲ್ಲಿ ನಾವು ಆನೆಗಳು ಹೆಂಗೆ ನಮ್ಮನ್ನು ಅಟ್ಯಾಕ್ ಮಾಡ್ತವೆ, ಬೇಸಿಗೆ ಟೈಮಲ್ಲಿ ಯಾಕೆ ಜಾಸ್ತಿ ಅದು ರ್ಯಾಶ್ ಆಗಿರ್ತವೆ ಅವೆಲ್ಲ. ಆಮೇಲೆ ನೀರು ಸಿಕ್ಕಲ್ಲ ಅವಕ್ಕೆ, ಫುಡ್ ಸಿಕ್ಕಲ್ಲ. ಆಮೇಲೆ ಈ ನೆರಳು ಇರೋ ಮರಗಳಿರ್ತವೆ ಕೆಲವು, ಅದು ನಮ್ಮೂರಿಗೆ ಮಾತ್ರ ಸ್ಪಷ್ಟ ಇಂಥದೇ ಮರದಲ್ಲಿ ನೆರಳಿರುತ್ತೆ ಈ ಸಮಯದಲ್ಲಿ ಅಂತ. ಅಂದರೆ ಜೂನ್ ಜುಲೈ ಅಂತ ಹೇಳೋಕ್ಕಿಂತ ಬೇಸಿಗೆ ಇಂಥ ಟೈಮ್ ಬೆಂಕಿ ಟೈಮು ಅಂತಾರೆ ನಮ್ಮಲ್ಲಿ. ಅದು ಅವರಿಗೆ ಜನವರಿ ಫೆಬ್ರವರಿ ಅನ್ನೋದು ಹೇಳಕ್ಕೆ ಬರಲ್ಲ. ಇವರು ಕೈಮರದಲ್ಲಿ ಇಲ್ಲಿ ಇದು ಗೆಸ್ಟ್ ಹೌಸ್ ಇದೆ, ಅಲ್ಲಿ ಹೋಗಿದ್ದಾರೆ ಮಧ್ಯಾಹ್ನ. ಅಂದರೆ ಸಣ್ಣದಾಗಿ ಬೆಂಕಿ ಆಗ್ಬಿಟ್ಟು ಆ ಸ್ಪಾಟ್ ಪರಿಶೀಲನೆಗೆ ಅವತ್ತು ಬಂದಿದ್ದವರು. ಬಂದು ಅಲ್ಲಿ ಕೈಮಾರದಲ್ಲಿ ಊಟ ಗೀಟ ಮುಗಿಸ್ಕೊಂಡು ಒಂದು ಸಣ್ಣ ರೆಸ್ಟ್ ತೊಗೊಂಡು ಆ ರೋಡಲ್ಲೇ ಬಂದಿದ್ದಾರೆ. ಹಳೆ ಹೊಸ MM ರೋಡ್ ಕ್ರಾಸ್ ಮಾಡುವಾಗ ಆನೆ ಮತ್ತು ಜೀಪ್ ಎರಡು ಒಟ್ಟಿಗೆ ಕ್ರಾಸ್ ಮಾಡಿದೆ. ಸಾಹೇಬ್ರು ಆನೆ ನೋಡ್ಬಿಟ್ಟೋಗಿರೋದು, ಆನೆ ಹೋಯ್ತದಿಲ್ಲ ಅಂತ. ಇವರು ಆ ಕೆರೆ ಪಕ್ಕ ಹೋಗಿ ರೋಡಲ್ಲಿ ಅಂದರೆ ಮಾಮೂಲಿ ಕಾಡು ರೋಡ್ ಇದೆಯಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟದೆ. ಕೆರೆ ನೋಡೋಕೆ ಹೋಗಿದ್ದಾರೆ. ಕೆರೆ ಅಂದರೆ ಅಲ್ಲಿ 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 ಆ ಏರಿಯಾದಲ್ಲಿ ಸ್ವಲ್ಪ ಸುಟ್ಟೋಗಿದ್ದು, ಅಲ್ಲಿ ನೋಡ್ಕೊಂಡು ಕೆರೆ ನೋಡಿಕೊಂಡು ನೀರು ಗೀರು ಆಗಿರುತ್ತೆ ಬೇಸಿಗೆಯಲ್ಲಿ ಸ್ವಲ್ಪ ಅದೆಲ್ಲ ನೋಡ್ತಾರೆ ಸಾಹೇಬ್ರುಗಳು, ಇದು ನೀರು ಶೇಖರಣೆ ಆಗ್ಬೋದಾ, ನೀರಿಗೆ ಕೆಲವೆಲ್ಲ ಇದೆಲ್ಲ ಮಾಡ್ತಾರಲ್ಲ, ಟ್ಯಾಂಕರ್ಲಿ ನೀರು ಹೊಡಿತಾರೆ, ಅದು ಟ್ಯಾಂಕರ್ ನೀರು ಹೊಡೆದು ನಿಂತ್ಕೊಳ್ತಾನೆ ಜಾಗಕ್ಕೆ ನೀರು ಹೊಡೆದು ತುಂಬ್ತಾರೆ, ಅದೆಲ್ಲ ಆ ಥರ ಆಗ್ಬಿಟ್ಟು ಸಾಹೇಬ್ರಲ್ಲಿ ನೋಡೋಕೆ ಹೋಗಿದ್ದಾರೆ. ರೇಂಜ್ ಆಫೀಸರ್ ಮತ್ತು DF CF sir ಇಬ್ಬರು, ಮಣಿಕಂಠನ್ ಸರ್ ಅವರು ಹಿಂಗೆ ಅಂದರೆ ಅದೇ ಕೆಲವರು ಇರ್ತಾರೆ ಅಂದವರಲ್ಲಿ ಇವರು ಒಬ್ಬರು, ಕೆಲವರು ಇರ್ತಾರೆ ಅಂತವ್ರಲ್ಲಿ ಇವರು ಒಬ್ಬರು.
ಒಳ್ಳೆ ಅಧಿಕಾರಿ,
ಒಳ್ಳೆಯದು ಸರ್. ಕಾಡಿನ ಬಗ್ಗೆ ಆಗಲಿ ನಾನು ಹೋಗಿ ಮಾಡಬೇಕು ಮಾಡಬೇಕು ಆ ಥರ.
ಫೀಲ್ಡಲ್ಲಿ ಕೆಲಸ
ಒಂದು ಸಣ್ಣದಾಗಿ ಒಂದು ಬೆಂಕಿ ಬಿದ್ದರೆ ಅದೇನು ನೋಡಿ ಕಳಿಸ್ರಿ, ಮಾಜರ್ ಮಾಡಿ ಕಳಿಸ್ರಿ ಅಂದ್ಬಿಡ್ತಾರೆ. ಬಟ್ ಅವ್ರು ಖುದ್ದಾಗಿ ನೋಡೋಕ್ಕೆ ಅಂತ ಬರ್ತಾಯಿದ್ರು, ಏನಾಗಿದೆ ಎತ್ತಾಗಿದೆ. ಆಮೇಲೆ
ಏನಾಗುತ್ತೆ ಸರ್ ಅವತ್ತು?
ಬೆಂಕಿ ಆಗಿದೆ ಸರ್, ಸಣ್ಣದ.
ಅಲ್ಲಲ್ಲ, ಕರೆಕ್ಟ್. ಈಗ ಜೀಪಲ್ಲಿ ಅಲ್ಲಿ ನೋಡ್ತಾ ಇದ್ದಾರೆ.
ಅಲ್ಲಿ ಹೋಗ್ತಾರೆ. ಇವ್ರೇನು ಮಾಡ್ತಾರೆ ಅಂದರೆ ಈ ಆನೆ ಸೇಮ್ ಜಾಗಕ್ಕೆ ಬರುತ್ತೆ, ಅದಂದರೆ ಕಾಲ್ದಾರಿ ಅದ್ರ ದಾರಿಲಿ ಬಳಸ್ಕೊಂಡು ಇವರು ಜೀಪ್ ಅಲ್ಲ ಸರ್, ಬೇಗ ಹೋಗ್ತಾರೆ. ಜೀಪ್ ಹೋಗಿ ಇವ್ರು ಮುಂದಕ್ಕೆ ಹೋಗ್ತಾರೆ, ಅದು ಹಿಂದೆ ಬರ್ತದೆ. ಇವ್ರಿಗೆ ಓಡೋಕೆ ದಾರಿ ಇಲ್ಲ. ಕೆರೆ ನೋಡೋಕೆ ಹೋಗ್ತಾರೆ, ಅಲ್ಲೇ ಕೆರೆ ನೋಡ್ತಾರೆ, ಅದೇ ಸ್ಪಾಟ್ಗೆ ಆನೆ ಬಂದ್ಬಿಡ್ತದೆ. ಅದರಲ್ಲಿ ರೇಂಜ್ ಆಫೀಸರ್ ಉಳಿದಿದೆ ಹೆಚ್ಚು ಪಾಪ. ರೇಂಜ್ ಆಫೀಸರ್ಗೂ ಅವ್ರಿಗೇನಂದ್ರೆ ಅವ್ರ ಮೇಲೆ ಕಾಲು ಹೋಗಿದೆ, ಕಾಲು ಮಡಗ್ಲಿಲ್ಲ. ಅಂದರೆ ಇಂಥ ಸಣ್ಣ ಹಳ್ಳ ಸಿಕ್ಕಿದೆ, ಬಿದ್ದ ಜಾಗದಲ್ಲಿ ಹಳ್ಳ ಸಿಕ್ಬಿಟ್ಟದೆ, ಅಲ್ಲೇ ಮಲಗ್ಬಿಟ್ಟವ್ರೆ. ಆನೆ ಕಾಲು ಮಾಡ್ಕೊಂಡು ಹೋಗೋರು ಇವ್ರನ್ನ ಕಾಲು ಅದ್ರ ಮೇಲೆ ಮಡಗ್ಲಿಲ್ಲ, ದಾಟ್ಕೊಂಡು ಹೊಂಟೋಗ್ಬಿಟ್ಟದೆ ರೇಂಜ್ ಆಫೀಸರ್ಗೆ.
ಕಾಲಿಟ್ಟಿಲ್ಲ. ಇವ್ರದ್ದು ಏನಾಗುತ್ತೆ?
ಇವ್ರಿಗೆ ಹಾಕಿ ಸ್ವಲ್ಪ ಉಜ್ಜಿ ಬಿಡ್ತದೆ ಹಾಕ್ಕೊಂಡು ನೆಲಕ್ಕೆ. ನಾವು ಆಗುತ್ತಾನೆ ಬಂದು ಏನು ಭಾನುವಾರ ದಿವಸ ಅವತ್ತು.
IFS ಅವರು ಏನು ಅಲ್ಲ, ಉಜ್ಜೆ ಬಿಡುತ್ತೆ ಕೆಳ ಹಾಕಿ.
ಹಾಂ, IFS. ಹಾಂ, ಕೆಳಗಣಕ್ಕೆ ಉಜ್ಜಿ ಬಿಡ್ತದೆ, ಉಜ್ಜಿ ಬಿಡ್ತದೆ. ಮತ್ತು ಇದೆಲ್ಲ ಎದೆ ಮೇಲೆ ಇಟ್ಟು ಅಮ್ಕೋದಲ್ವ, ಏನಾರು ಒಂದು ಸಣ್ಣ ಕಲ್ಲು ಬಿದ್ದರೆ ಎದೆಲ್ಲಿ ನಾವು ತಡ್ಕೊಳಕ್ಕಾಗಲ್ಲ. ಅಷ್ಟು ದೊಡ್ಡ ಘಟ ಹಾಕಿ ಅಮ್ಕ್ತದಂದರೆ ಎಲ್ಲಿ ಉಳ್ಕೊಳ್ಳೋದು? ಅಮ್ಕಿದೆ, ಗಾಯ ಆಗಿಲ್ಲ, ಅಮುಕ್ಬಿಟ್ಟಿರೋದು ಅಷ್ಟೇ ಅದು.
ಹಾ,
ಹಾಂ, ಗಾಯ ಆಗಿಲ್ಲ, ಬ್ಲಡ್ ಬಂದಿಲ್ಲ, ಆ ಥರ ಅಮ್ಕಿರೋದಷ್ಟೇ.
ಬ್ಲಡ್ ಬಂದಿಲ್ಲ, ಇದೇ ಮೇಲೆ ಕಾಲಿಟ್ಟು ಹೋಗ್ಬಿಟ್ಟಿದೆ
ಇಲ್ಲ, ಕಾಲಿಟ್ಟಿಲ್ಲ, ಇದು ಇದೇ ಸೊಂಡ್ಲು ಹಾಕಿ ಅಮ್ಕಿರೋದು ಅಷ್ಟು, ಕಾಲು ಇಟ್ಟಿಲ್ಲ. ಕಾಲು ಇವ್ರಿಗೆ ಕಾಲು ಇಡಬೇಕಾಗಿತ್ತು, ಬಚಾವ್ ಹೋಗ್ಬಿಟ್ಟಿದ್ದಾರೆ ರೇಂಜ್ ಆಫೀಸರ್ ಪಾಪ.
ರೇಂಜರು. ಹಾ, ಇವರು ಇದಾಗಿದ್ದಾರೆ.
ಹ್ಞೂ, ರೇಂಜರು ಅದು ಒಂದು 2-3 ಸಹ ಬಿಟ್ಟು ಅವ್ರ ಹತ್ರ ನಾವು ಹೋದೋ, ಸಾರ್ ಹೆಂಗೆ ಅಂತ ಹೇಳ್ತಾರೆ. ಇಷ್ಟು ಸಂಬಳ ತೊಗೋತೀವಿ, ಇಷ್ಟೆಲ್ಲ ಬೈಸ್ಕೋತೀವಿ, ಸಂಬಳದ ಬಗ್ಗೆ ಯಾರು ಬೇಕಾದ್ರೂ ಮಾತಾಡ್ಬೋದು, ಆದರೆ ಪ್ರಾಬ್ಲಮ್ ನಮ್ಗೆ ಈ ಥರ ಹಿಂಗಾಗ್ತದೆ, ನಾವು ಭಾಳ ಅವತ್ತು ನನ್ನ ಜೀವನ ಹೊಂಟೋಗಿ ಹಂಗಾಗ್ಬಿಟ್ಟಿತ್ತು ಅಂತ ಆ ಒಂದು ಸ್ಥಿತಿ ತಂದಿಟ್ಬಿಟ್ಟಿದ್ರು. ಪ್ರೊಟೆಕ್ಷನ್ ಇಟ್ಕೋಬೋದು, ಈ ಉಗ್ರಗಾಮಿಗಳು ಬರ್ತಂದ್ರೆ ಪ್ರೊಟೆಕ್ಷನ್ ಇಟ್ಕೋಬೋದು, ವೈರಿ ದೇಶದವ್ರು ಬರ್ತಂದ್ರೆ ಪ್ರೊಟೆಕ್ಷನ್ ಇಟ್ಕೋಬೋದು, ಇದಕ್ಕೆ ಪ್ರೊಟೆಕ್ಷನ್
ಸರ್, ಇವ್ರಿಗೆ ಏನಂದ್ರೆ ಗೊತ್ತೇ ಆಗುದಿಲ್ಲ, ಅವ್ರು ಮುಂದೆ ಹೋಗ್ಲಿಕ್ಕೆ ಜಾಗನೇ ಇಲ್ಲ ಅವ್ರಿಗೆ.
ಸಾಧ್ಯನೇ ಇಲ್ಲ ಸರ್. ಅದು ಒಂದು ನೀರಿಗೆ ಹೋಗಿ ಎಲ್ಲಿ ಹೋಗ್ತೀರಿ ಸರ್?
ಒಂದು ನೀರಿಗೆ ಹೋಗ್ಬೇಕು
ಈಗ ನಮಗೇನಂದರೆ ಈ ಪ್ರಾಣಿ ದಾಳಿಗಳೆಲ್ಲ ಗೊತ್ತಾಗ್ದಿದ್ದಂಗೆ ಆಗೋದು, ಅದು ಗೊತ್ತಾಗೋದೇ ಇಲ್ಲ ಆಗುತ್ತೆ ಅನ್ನೋದು, ಆ ಥರನೇ ಆಗೋದು ಅದು.
ಆಕಸ್ಮಿಕ. ಅಲ್ಲ, ಅವ್ರು ಏನ್ ಸಡನ್ ಬಂದ್ಬಿಡ್ತಾರೆ ಆನೆ.
ಸಡನ್ನಾಗಿ ಸಿಕ್ಕಿದಾಗಲೇ ಆಗೋದು ಸರ್. ಒಂದು ವೇಳೆ ನಾವು ಆನೆ ಫಸ್ಟ್ ನೋಡ್ಬಿಡ್ತೀವನ್ನಿ, ಕ್ರ್ಯಾಶ್ ಆಗಲ್ಲ.
ಹಾ
ಆನೆ ನಮ್ಮನ್ನೇ ಫಸ್ಟ್ ನೋಡ್ಬಿಡ್ತದನ್ನಿ, ಸೌಂಡ್ ಮಾಡಿಬಿಡ್ತದೆ, ಇಲ್ಲ ಸುಮ್ಮನೆ ನಿಂತು ಬಿಡ್ತದೆ.
ಹಾ,
ಇಲ್ಲ ನಮಗೆ ಇಲ್ಲ ಅಂದ್ರೆ ನಮ್ಗೆ ಏನಂದ್ರೆ ಕಾಡಲ್ಲಿ ನೋಡ್ಬೇಕಾದ್ರೆ ವಾಸನೆಗಳು ನಾವು ಗ್ರಹಿಸ್ಕೋಬೇಕಾಗುತ್ತೆ. ಆನೆ ವಾಸನೆಗಳು ನಮ್ಗೆ ಗೊತ್ತಾಗ್ತದೆ, ಹುಲಿ ವಾಸನೆಗಳು ಗೊತ್ತಾಗ್ತದೆ, ಕರಡಿ ವಾಸನೆಗಳು ಗೊತ್ತಾಗ್ತದೆ. ಹಾಂ, ಕೆಲವು ಪ್ರಾಣಿಗಳದೆಲ್ಲ ವಾಸನೆ ಗೊತ್ತಾಗ್ಬಿಡುತ್ತೆ.
ಯಾವ್ದಾವ್ದು ಗೊತ್ತಾಗುತ್ತೆ?
ಈಗ ಇಲ್ಲಿ ನಮ್ಮಲ್ಲಿ ಒಬ್ಬರಿದ್ದಾರೆ, ಅದು ಈ ಬೇಸಿಗೆಯಲ್ಲಿ ನಡ್ಕೊಂಡು ಹೋಗಿದ್ರು ಕೂಡ ಇಲ್ಲಿ ಯಾರೋ ಹೋಗಿದ್ದಾರೆ, ಒಂದು 5-6 ಜನ ಹೋಗಿದ್ದಾರೆ ಅಂತ ಹೇಳೋ ಶಕ್ತಿ ಇದೆ ಒಬ್ಬನಿಗೆ. ನನಗಿಲ್ಲ, ನಾನು ಹೇಳೋದು ಒಬ್ಬನಿಗೆ ಹೇಳ್ತೇನೆ. ಆದರೆ ನಾನು ಅಂಥವ್ರ ಜೊತೆಲಿ ಇದ್ದೆ.
ಹಾ
ಈ ವ್ಯಕ್ತಿಗೆ ಎಷ್ಟು ಶಕ್ತಿ ಎಲ್ಲಿಂದ ಬರ್ತು ಅಂತ ಹೇಳೋದು ಅಂದರೆ ನೋಡಿ, ಯಾವ ಯೂನಿವರ್ಸಿಟಿಲೂ ಕೂಡ ಇದನ್ನ ಹೇಳ್ಕೊಡಲ್ಲ.
ಹಾ
ನಾವು ಯೂನಿವರ್ಸಿಟಿಲಿ ಏನೇನೋ ಕಲಿತೀವಿ, ಎಂತೆಂಥದ್ದು ಕಲ್ತು ಬಿಟ್ಟಿದ್ದೀವಿ, ನಾವು ಹಿಂಗೆ ಮಾಡ್ಬಿಟ್ಟಿದ್ದೀವಿ, ಹಿಂಗೆ ಮಾಡ್ಬಿಟ್ಟಿದ್ದೀವಿ, ನಾನು ಟ್ರಿಪಲ್ PhD ತೊಗೊಂಡಿದ್ದೀನಿ, ಮಾಸ್ಟರ್ ಡಿಗ್ರಿ 4-5 ಮಾಡಿದ್ದೀನಿ ಅಂತ ಹೇಳ್ತೀವಿ. ಬಟ್ ಈ ವಿದ್ಯಾಭ್ಯಾಸ ಇದೆಯಲ್ಲ, ಈ ಪ್ರಾಕ್ಟಿಕಲ್ ವಿದ್ಯಾಭ್ಯಾಸ ಇದು ಯಾರು ಹೇಳ್ಕೊಡೋದಿಲ್ಲ ಯಾವ ಯೂನಿವರ್ಸಿಟಿಲಿ.
ಹಾ, ಪ್ರಾಕ್ಟಿಕಲ್. ಏನ್ ಮಾಡ್ತಾರೆ ಸರ್ ಅವ್ರು? ಏನು ಅಂತ ಹೇಳಿದ್ರೆ
ನನಗೆ ಸರ್ ಈಗ ನಾನು ಇಲ್ಲಿ ನಮ್ಮ ಮನೆ ದಾರಿ ಇದೆಯಲ್ಲ, ಇಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಹೋದರೆ ನಾವು ಈಗ ಕಾಡಿಗೆ ಹೋಗ್ಬಿಟ್ಟಿದ್ವಿ. ಕಾಡೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಟೈಮ್ ಬರ್ತಾ ಇದ್ವಿ. ಅಂದರೆ ಒಂದು ನನ್ನ ಹತ್ರ ಒಂದು 10 kg 15 kg ಜೇನುತುಪ್ಪ ಇದೆ, ತುಡಿಯೋ ತುಪ್ಪ, ಜೇನಲ್ಲ ತುಡಿಯೋ ತುಪ್ಪ. ಅವನ ಹತ್ರ ಒಂದು 10-15 kg ತುಡು, ಇಬ್ಬರು 20 ಲೀಟ್ರದ್ದು ಕ್ಯಾನ್ಗಳೆಲ್ಲ ಹಾಕ್ಕೊಂಡು ಬರ್ತಾ ಇದ್ವಿ. ನಾನು ಸ್ವಲ್ಪ ನನಗೆ ಫ್ರಂಟಲ್ಲೇ ಹೋಗೋಕೆ ಆಸೆ, ಕಾಡು ಅಂದರೆ ಏನೋ ಒಂಥರ ನನಗೆ. ಈ ಹೊರಗಡೆ ಜನ ಬಂದಾಗ ಏನು ಕಾಡನ್ನ ಅನುಭವಿಸ್ಕೊಂಡು ನೋಡ್ತಾರೆ ಆ ಥರ ನನಗೆ. ಅವನೇ ಹಿಂದ್ಗಡೆಯಿಂದ ಬಂದು ಹೇಳ್ತಾರೆ, ರಮೇಶ ಮುಂದ್ಗಡೆ ಏನೋ ವಾಸನೆ ಬರ್ತಕೊಂಡು ಹುಷಾರು ನೋಡ್ಕೊಂಡು ದಾಟು ಅಂದರೆ ಎಲೆಕ್ಟ್ರಿಸಿಟಿ ಲೈನ್ ಕ್ರಾಸ್ ಮಾಡ್ತಾ ದಾರಿ ಇಲ್ಲಿ ನಮ್ಮ ಫ್ರೆಂಡು ಮುಂದ್ಗಡೆ ಏನೋ ವಾಸನೆ ಬರ್ತದೆ ಹುಷಾರಾಗಿ ನೋಡ್ಕೊಂಡು ಹೋಗು, ಅಲ್ಲಿ ಎಲೆಕ್ಟ್ರಿಸಿಟಿ ಲೈನ್ ದಾಟುವಾಗ ಸ್ವಲ್ಪ ಮುಂದೆ ನೋಡ್ಕೊಂಡು ದಾಟು ಅಂತ. ಅವನು ನನ್ನ ಹಿಂದೆ ಇರೋದು. ನಾನು ಆಗ ಸಡನ್ನಾಗಿ ಓ ಇರಲಿ ನೋಡೋಣ, ಇವನು ಹೇಳಿದ ಮಾತಲ್ಲಿ ಯಾವುದೂ ನನ್ನ ಮುಂದೆ ಸುಳ್ಳಾಗಲ್ಲ ಅಂತ ಮೆಲ್ಲ ಎಲೆಕ್ಟ್ರಿಸಿಟಿ ಲೈನ್ ಮುಂದೆ ಮೆಲ್ಲ ಬೊಗ್ಗಿ ಬೊಗ್ಗಿ ನೋಡ್ತೀನಿ, ಈ ಸೈಡಲ್ಲಿ ನಿಂತಿದ್ದಾನೆ. ಎಷ್ಟಂದರೆ ನಾನೊಂದು 10 ಹೆಜ್ಜೆ ಹಿಂದೆ ಇದ್ದೀನಿ ಅಷ್ಟೇ. ಮೆಲ್ಲ ಸೌಂಡ್ ಮಾಡಲಿಲ್ಲ, ಹೆಂಗೆ ಬಂದೆ ಹಂಗೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಹಿಂದೆ ಇಟ್ಕೊಂಡು ಹೋದೆ. ನಾನು ಹೇಳಿದೆ, ಗುರು ನೀವು ಹೇಳ್ದಂಗೆಲ್ಲ ಆನೆ ಇದೆ ಗುರು ಅಂತ. ಬಿಡು ಅಲ್ಲೇ ಇರಲಿ. ಹಾಗೇನು ಮಾಡಿದೆ, ಒಂದು ಸ್ವಲ್ಪ ಈ ಗುತ್ತಿ ಒಳಗೆ ಅಂದರೆ ದಾರಿ ಇಲ್ಲದ ಜಾಗದಲ್ಲಿ ನುಗ್ಕೊಂಡು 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 ಈ ಕಡೆ ಸೈಡಲ್ಲಿ ಬಂದು ಮತ್ತೆ ನಾವು ದಾರಿಗೆ ಸೇರ್ಕೊಂಡು ನಮ್ಮ ಪಾಡು ನಾವು ಬಂದ್ಬಿಟ್ಟು. ವಾಸನೆ ಅದೊಂದು. ಮತ್ತು ನಾವು ಈಗ ನಮಗೆ ಜೇನಲ್ಲಿ ಜೇನು ಮರಕ್ಕೆ ನಾವು ಹೋಗ್ತೀವಿ, ಒಂದು ಹೇಳಿದ್ರೆ 7-8 ಜನ ಹೋಗ್ತೀವಿ. ಅಲ್ಲಿ ಯಾರೊಬ್ಬರು ಅಂಥವ್ರು ನಮಗೆ ಸಿಗ್ನಲ್ ಬರ್ತದೆ, ಏನೋ ವಾಸನೆ ಬರ್ತಾ ಇದೆ, ಮರ ಹತ್ತೋರು ಹತ್ತ ಗೊತ್ತಿಲ್ಲದವ್ರು ಫಸ್ಟ್ ಹತ್ತಿಸ್ಬಿಡಿ ಹಾಗೆ ಎಲ್ಲ ಹೇಳಿದಾಗ ಇಮ್ಮಿಡಿಯೇಟಾಗಿ ಆನೆ ಬರುತ್ತೆ ಸರ್ ಇನ್ನೊಂದು 10-15 ನಿಮಿಷದಲ್ಲಿ. ನನಗೆ ಅದೊಂದು, ನಾವು ಮೂರೇ ಜನ ಒಂದ್ಸತಿ, ದೋಸೆ ಅಂತ ಒಂದು ಹುಡುಗ ಇದ್ದ, ಕಾಳಿಂಗ್ ಅಂತ ಹೆಸರು, ನಾವು ಅನ್ನೋ ದೋಸೆ ದೋಸೆ ಅಂತ ಕರೀತಿದ್ದೆ ನಿಕ್ನೇಮು. ಮತ್ತು ನನ್ನ ಫ್ರೆಂಡ್ ಪುಟ್ಟಪ್ಪ, ನಾನು 3 ಜನ ನಾವು ಒಂದ್ಸತಿ ನಮ್ಮ ಇದ್ರ ಜೇನು ಅಂತೀವಿ ನಾವು, ಧೂಳು ಜೇನು ಅಂತೀವಿ. ಅಂದರೆ ಧೂಳು ಜೇನು ಅಂತೀವಿ ಅಂದರೆ ಅಗಲೊತ್ತಲ್ಲಿ ಜೇನು, ನಾವು ಅಗಲೊತ್ತಲ್ಲಿ ಜೇನು ಕುಯ್ಯೋರಲ್ಲ, ಆ ಧೂಳು ಜೇನು ಅನ್ನೋ ಟೈಮಲ್ಲಿ ಅಗಲೊತ್ತಲ್ಲಿ ಜೇನು ಕುಯ್ಬೋದು, ಅದು ಅಷ್ಟು ಕಡಿಯಲ್ಲ.
ಓ, ನೀವು ಹಗಲತ್ತು ಜೇನ್ ಮುಟ್ಟೋದಿಲ್ಲ.
ಅಗಲೊತ್ತಲ್ಲಿ ಜೇನು ಮುಟ್ಟಲ್ಲ ರಾತ್ರಿನೇ. ಈ ಧೂಳು ಜೇನು ಸೀಸನ್ಲಿ ಮಾತ್ರ ನಾವು ಅಗಲೊತ್ತಲ್ಲಿ ಕೀಳ್ಬೋದು, ಆಗ ಜೇನೆಲ್ಲ ಕಡಿಯಲ್ಲ, ಅಷ್ಟು ಕಮ್ಮಿ ಇರ್ತದೆ ಕಡಿಯೋದೆಲ್ಲ. ಆ ಟೈಮಲ್ಲಿ ಹುಡಿಕೊಂಡು ಹುಡಿಕೊಂಡು ಹೋದೋ ಹಿಂಗೆ ಒಂದು ಆಗೆಲ್ಲ ನಮ್ಮ ಊಟ ತಿಂಡಿಗೆ ಆಗುವಷ್ಟು ಸಿಗ್ತಿತ್ತು. ಅವತ್ತು ಒಂದು ಅಲ್ಲಿ ಒಂದು ಮರಕ್ಕೆ ಹತ್ತಬೇಕು, ಅದಕ್ಕೆ ಏಣಿ ಗೀಣಿ ಹಾಕಬೇಕಾಗಿತ್ತು. ಒಂದು 4-5 ಜೇನು ಒಂದೇ ಮರದಲ್ಲಿತ್ತು, ಎಲ್ಲ ದೊಡ್ಡ ದೊಡ್ಡ ಜೇನು. 3 ಜನಕ್ಕೆ ಆಸೆ ಬಂದ್ಬಿಡ್ತು, ಇಲ್ಲ ಇದನ್ನು ಕುಯ್ಲೇಬೇಕು ಏನಾದರೂ ಸರಿ ಅಂತ. ಆಯಿತು ಸಾಯಂಕಾಲ ಇವತ್ತು ಟಿಕಾಡಿ ಬಿಡ್ಬಿಡುವ ಇಲ್ಲೇ ಅಂತ. ಆಯಿತು ಅಪ್ಪ. ಅಷ್ಟೊತ್ತಿಗೆ ಏನು ಮಾಡೋದು, ಗೆಡ್ಡೆ ಗೆಣಸೆಲ್ಲ ಹೋಗಿ ಆಗೋದು ಎಲ್ಲ ಮಾಡಿ ತಗೊಬಂದು ಒಂದು 7, 7:30 8 ಗಂಟೆ ತನಕ ಸುಟ್ಟು ತುಪ್ಪದಲ್ಲೆಲ್ಲ ಹಾಕಿ ತಿಂದು ನೀರು ಗೀರೆಲ್ಲ ಕುಡಿದು ತಯಾರಾಗಿ ಕೂತ್ಕೊಂಡು ಇನ್ನೇನು ನಾವು ಮರ ಕತ್ತಬೇಕು. ಇವನು ದೋಸೆ ಅನ್ನೋನು ಒಂದು 10 ಹೆಜ್ಜೆ ಹೋಗಿದ್ದಾನೆ, ಅವನೇ ಫಸ್ಟ್, ಅವನು ಮರ ಹತ್ತಬೇಕು, ನಾವಿಬ್ಬರು ಕೆಳಗಡೆ ಇರಬೇಕು. ಮೇಲೆ ಹತ್ತಿದವನು ಏನೋ ಸೌಂಡ್ ಬಂತು ನೋಡು ಅಂದ. ಏನೋ ಸೌಂಡ್ ಬಂತು, ಏನೋ ಒಂದು ಕಡ್ಡಿ ಮುರಿದ ಸೌಂಡು, ಏನೋ ಒಂದು ಸಣ್ಣ ಪ್ರಾಣಿ ನುಗ್ಗೋದಾಗ ಸೌಂಡ್ ಬರುತ್ತಲ್ಲ, ಇದು ಇದ್ರ ಗುತ್ತಿ ಅಂತೀವಿ ನಾವು, ಅಂದರೆ ಪೊದೆ ಒಳಗೆ ನುಗ್ಗಿದಾಗ ಸೌಂಡ್ ಬರ್ತದೆ. ಆ ಸೌಂಡ್ ಬಂದಿದೆ ಅವನಿಗೆ. ಏನೋ ಸೌಂಡ್ ಬರ್ತದೆ, ಆನೆಕೋ ಅರ್ಜೆಂಟ್ ಬಂದ್ಬಿಟ್ಟು ನಿಮಗೆ ದೋಣಿ ಏಣಿ ಹತ್ರ ಬಂದ್ಬಿಡಿ, ಏಣಿ ಹತ್ರ ಬಂದ್ಬಿಡಿ ಅಂತ. ನಮಗೆ ಏಣಿ ಹತ್ರ ಬಂದ್ಬಿಟ್ಟು ನಾವು ಇಮಿಡಿಯೇಟಾಗಿ ನಾವು ಏಣಿ ಹತ್ರ ಇಬ್ಬರು ಹೊಂಟೋದು. ಆ ಏಣಿ ಹಳೇದು, ಹೋದ ವರ್ಷ ನಿಲ್ಸಿರೋ ಏಣಿ, ಇಬ್ಬರು ಒತ್ತಬೇಕು. ಸಾರ್ ನಾನು ಸತ್ತರೆ ಸಾಯ್ಲಿ ಅಂತ, ಸಾಯಿಸಿದ್ರೆ ಸಾಯಿಸ್ಬಿಡ್ಲಿ. ನಾನು ಏನಂದರೆ ನನ್ನ ಸಾಯಿಸ್ತೀರಿ, ನಾನು ಏನು ತಲೆ ಕೆಡಿಸ್ಕೊಳ್ಳಲ್ಲ, ಏನು ಮಾಡೋಕ್ಕಾಗಲ್ಲ, ನಮ್ಮ ಸಾವಲ್ಲಿ ಬರೆದ್ರೆ ಏನು ಮಾಡೋಕ್ಕಾಗುತ್ತೆ. ಈ ನಮ್ಮ ಜಾತಿಯಲ್ಲಿ ಇದೆಯಲ್ಲ, ಕರ್ಕೊಂಡೋಗಿ ಸಾಯಿಸ್ಬಿಟ್ರು ಅನ್ನೋ ಒಂದು ರೂಮರ್ ಮಾಡ್ಬಿಡ್ತಾರೆ. ಇವ್ರು ಕರ್ಕೊಂಡೋಗಿ ಹೊಟ್ಟೆ ಕಿಚ್ಚು ಸಾಯಿಸ್ಬಿಟ್ರು.
ಆದಿವಾಸಿಗಳಲ್ಲಿ
ನಮ್ಮ ಆದಿವಾಸಿಗಳಲ್ಲಿ ಆ ಥರ ಒಂದು ಇದಿದೆ. ಏನಾದ್ರು ಹೆಚ್ಚು ಕಮ್ಮಿ ಕಾಡು ಒಳಗಡೆ ಆಗ್ಬಿಟ್ರೆ ಕರ್ಕೊಂಡು ಹೋದವ್ರ ಮೇಲೆ ಹೇಳ್ಬಿಡೋದು,
ಆಮೇಲೆ ಜೀವಂತ ಇರೋತಾರೆ.
ಜೀವ ಆ ಥರ. ಅದು ನನಗೆ ಅದು ಗೊತ್ತು. ನನಗೆ ಯಾರು ಸಾಯಿಸ್ತಾರೆ ಈಗೆಲ್ಲ, ಕರ್ಕೊಂಡೋಗಿ ಒಟ್ಟಿಗೆ ಊಟ ಮಾಡ್ಕೊಂಡು ತಿಂಡಿ ಇದ್ದಿದ್ನೆಲ್ಲ ಹಂಚ್ಕೊ ತಿನ್ಕೋ ಕಾಡಲ್ಲಿ ಬರೋರು ನಾವು, ಯಾರು ಸಾಯಿಸ್ತಾರ? ಬಟ್ ನಮ್ಮ ಜನಾಂಗದ ತಲೆಯಲ್ಲಿ ಅದು ಹೋಗಬೇಕು. ಆಗ ನಾನು ಅದು ಯೋಚನೆ ಮಾಡಿದೆ, ದೇವ್ರೆ ನನ್ನ ಋಣ ಇದ್ದರೆ ಹೋಗ್ಬಿಡ್ಲಿ ಸಾರ್. ಕಷ್ಟಪಟ್ಟು ಅವ್ನ ಹಿಂದ್ಗಡೆ ಹತ್ತಿದೆ, ಒಂದು 10-15 ಅಡಿ ಹತ್ತಿದ್ದೀನಿ ಸರ್. ಅದು ಕಮ್ಮಿ ಅಂದರೂ 25-30 ಅಡಿ ಇದೆ ಸರ್ ಮರ. ಅದು ಏಣಿನೇ, ಮರ ಅಲ್ಲ, ಏಣಿನೇ ಅಷ್ಟು ಉದ್ದ ಹತ್ತಬೇಕು ನಾನು.
ಸಿಂಗಲ್ ಬಿದ್ರು, ದಂಡ್ ಬಿದ್ರು.
ಹಾಂ, ಸಿಂಗಲ್ ಬಿದ್ರು, ಆ ಸೈಡ್ ಈ ಸೈಡ್ ಇದಿರ್ತದೆ, ಈ ಎರಡು ಸೈಡ್ ಇದ್ದು ಮಧ್ಯದಲ್ಲಿ ಹಿಂಗಿರ್ತಲ್ಲ, ಅದಿಲ್ಲ, ಸಿಂಗಲ್.
ಏಣಿ ಅಂದ್ರೆ ಜನ ಅಂತ ಹೇಳ್ತಾರೆ, ಒಳ್ಳೆ ನಿಚ್ಚಣಿಕೆ ಅಂತ ಹೇಳ್ತಾರೆ.
ಅದರಲ್ಲಿ ಕೌಂಟೆ ಇರ್ತದೆ, ಆ ಕೌಂಟೆಗಳನ್ನ ಬಿಟ್ಟಿರ್ತಾರೆ, ಅದನ್ನ ಅದರಲ್ಲಿ ಹೋಗ್ಬೇಕು.
ಕಾಡೇಣಿ.
ಕಾಡೇಣಿ ಸಾರ್, ಅದರಲ್ಲಿ ಹತ್ಬಿಟ್ಟೆ, ಅದು ಬಂದು ಕೆಳಗಡೆ ನಿಂತ್ಕೋತು ಸರ್ ಆನೆ. ಅವನು ಹೇಳಿ ಫ್ರಾಕ್ಷನ್ ಆಫ್ the second ಆನೆ ಬಂದ್ಬಿಡ್ತಾನೆ ನಮ್ಮ ಹತ್ರ. ಓಡೋಗಿ ನನ್ನ ಅಂದರೂ ನಾನು ಹೇಳಿದೆ ಪುಟ್ಟಪ್ಪನಿಗೆ, ನನಗೆ ಓಡ್ಬಿಡ್ತೀನಿ ಅಂತ. ಹತ್ತು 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 ಅಂತ ಹತ್ತಿಸ್ಬಿಟ್ಟ. ನನ್ನ ತಳ್ಳಿ ಹತ್ತಿಸ್ಬಿಟ್ಟವನೇ ಅವನ ಹಿಂದ್ಗಡೆ ಬರ್ತಾವನೆ. ನಾವು ಅಣ್ಣ ತಮ್ಮಂದ್ರೆ ಸಾಯಿಸ್ಬಿಡ್ತು ಅಂತ ಅವ್ನು ಬಾಯಿ ಬಿಟ್ಟು ಹೇಳ್ಬಿಟ್ಟ. ಆ ಥರ ಸ್ಥಿತಿ ಸರ್. ಹತ್ಬಿಟ್ಟೆ, ಹೆಂಗ ಕಷ್ಟಪಟ್ಟು ಮರ ಕೊಂಬೆಗೆ ಹತ್ತಿ ಕೊಂಬೆಗೆ ಪಲ್ಟಾಯಿಸಿ ಮಲಿಕೊಂಡೆ ಸರ್. ನೀನು ಸ್ವಲ್ಪ ಹಿಂದ್ಗಡೆ ಸರ್ಕೋ, ನಾನು ಹತ್ತೀನಿ ಅಂದ. ನೀನು ನಾನು ತುಳ್ಕೊಂಡೆ ಹತ್ತು, ನಾನು ಮಾತ್ರ ಸರಿಯಕ್ಕಾಗಲ್ಲ, ನನಗೆ ತಲೆ ಕೆಳಗಡೆ ನೋಡೋದು ತಲೆ ತಿರುಗ್ತಾ ಇದೆ ಸರ್. ಸರ್ ಬೆಳಗ್ಗೆ 3 ಗಂಟೆ ತನಕ ನಮ್ಮನ್ನು ಇಳಿಸಕ್ಕೆ ಬಿಟ್ಟಿಲ್ಲ ಅದು ಆನೆ ಅಷ್ಟೊಂದು. ಆಮೇಲೆ ನಮ್ಮ ಕೆಳಗಡೆ ನಾವು ತುಪ್ಪ ಮಡಗಿದಲ್ಲ, ಆ ತುಪ್ಪನೂ ಮುಟ್ಲಿಲ್ಲ ಅದು.
ಕಾಡಾನೆ ಸಲ್ಗನ
ಕಾಡಾನೆ ಸಣ್ಣದಾಗಿ, ಒಂದು ಅಂತ ದೊಡ್ಡದಲ್ಲ, ಒಂದು 7 ವರ್ಷ 8 ವರ್ಷದ ಮರಿ, ಇಷ್ಟಿಷ್ಟು ಸಣ್ಣ ಕೋರೆ ಇದೆ ಅದು. ನಮಗೆ ಬೆಳಿಗ್ಗೆ ಆಗ್ಬಿಟ್ರೆ ನಾವು ಜೇನು ಮರದಲ್ಲಿ ಇದ್ದೀವಿ, ಬೆಳಿಗ್ಗೆ ಆದರೆ ಜೇನು ಕಡಿಯೋಕ್ಕೆ ಶುರು ಆಗ್ಬಿಡ್ತವೆ ಹುಳಗಳು. ಹತ್ತು ಬಿಟ್ಟಿದ್ದೀವಿ, ಅಲ್ಲಿ ಕೊಂಬೆ ಹತ್ರ ಇದ್ದೀವಿ. ಇಳಿದ್ರೆ ಇದು ಬಿಡ್ತಾ ಇಲ್ಲ, ಇಳಿಯಕ್ಕೆ ಇದು ಬಿಡ್ತಾ ಇಲ್ಲ. ಇನ್ನು ಬೆಳಗ್ಗೆ ಇದು ಬೆಳಕಾಯ್ತು ಅಂದರೆ ಅದು ಬಿಡಲ್ಲ, ಜೇನು ಬಿಡಲ್ಲ.
ಜೇನುಹುಳ.
ಮತ್ತೆ ಬಂದಾಗ ಈಗ ಕರ್ಕೊಂಡೋಗಿ ಸ್ವಲ್ಪ ಎದುರ್ತಾರೆ. ಬಟ್ ನನಗೆ ಒಂದು ಧೈರ್ಯ ಅಂತ ನಾನು ಮನೆಗೆ ಹೇಳ್ತೀನಿ ಸರ್, ಈಗ ನಮ್ಮ ಜನಾಂಗದ ಥರ ಯೋಚನೆ ನೀವು ಮಾಡಬೇಡಿ.
ಅಲ್ಲೋಗಿ ಏನಾರು ಹೆಚ್ಚು ಕಮ್ಮಿ ಆದರೆ ನಮ್ಮ ಟೈಮ್ ಮುಗೀತು, ಊಟದ ಟೈಮ್, ನೆಕ್ಸ್ಟ್ ಊಟ ನನಗಿಲ್ಲ, ಮುಗೀತು, ಕ್ಲೋಸ್ ಅಂತ ಕ್ಲೋಸ್ ಮಾಡ್ಬಿಡಿ, ಏನು ಕ್ರಿಯೆ ಮಾಡೋ ಮಾಡ್ಕೊಳ್ಳಿ, ಯಾರ ಮೇಲೂ ಹೇಳ್ಬಾರ್ದು. ಅದು ನಾನು ಮನೆಗೆ ಯಾವಾಗಲೂ ಹೇಳ್ತೀನಿ, ನಾನು ಕಾಡಿಗೆ ಹೋಗ್ಬೇಕಾದ್ರೆ ಹೇಳಿರ್ತೀನಿ. ಅಂತ ನಮಗೆ ಏನಂದರೆ ಈ ಕಾಡು ಪ್ರಾಣಿಗಳದು ಸರ್ ಅಟ್ಯಾಕ್ ಮಾಡ್ತವೆ, ಸ್ವಲ್ಪ ದೂರ ಬರ್ತದೆ ಓಡಿಸ್ಕೊಂಡು, ಆಮೇಲೆ ಬರಲ್ಲ.
ಆಮೇಲೆ ರಾತ್ರಿ 3 ಗಂಟೆವರೆಗೆ ಅಲ್ಲೇ ಇತ್ತು.
3 ಗಂಟೆ ತನಕ ಅಲ್ಲಿದ್ದೆ ಸರ್, 3 ಗಂಟೆ ತನಕ ಅಲ್ಲಿದ್ದು ಅದು ರೌಂಡ್ ಹಾಕೋದಷ್ಟೇ,
ಏನು ನಿಮ್ಮನ್ನ ನೋಡೋದು ಅಂದ್ರೆ ಅದು ಗೊತ್ತು, ಇದು ಮೇಲ್ ಕೂತ್ಕೊಂಡಿದಾರತ್ತೆ.
ಮರದ ರೌಂಡ್ ಆಗ್ತದೆ. ಕಾರಣ ಏನಂದರೆ ಅದು ಹಿಟ್ಟು ತಿನ್ನಬೇಕು, ಜೇನು ಹಿಟ್ಟು.
ಆ.